ಹಿಪ್ನೋಸಿಸ್ ಅಥವಾ ಹಿಪ್ನೋಥೆರಪಿ ಅಂದರೆ ಏನು ಮತ್ತು ನಮ್ಮ ಬದುಕಿಗೆ ಅದು ಸಕಾರಾತ್ಮಕ ಪರಿಣಾಮ ಬೀರೋ ಥರ ನಾವು ಹೇಗೆ ಮಾಡ್ಬೋದು?
Shrikrishna was a best hypnotist who hypnotise Arjuna.
Arjuna.
ಹಾಂ, ಸಂಮೋಹನಾವಸ್ಥೆಯಲ್ಲೇ ಭಗವದ್ಗೀತೆಯನ್ನು ಹೇಳಿದ್ದು. ಹಿರಣ್ಯಕಶಿಪುವಿನ ಹೆಂಡತಿ ಕಯಾದುವನ್ನು ಸಂಮೋಹನಕ್ಕೊಳಪಡಿಸಿ ಅವಳ ಹೊಟ್ಟೆಯಲ್ಲಿ ಲೋಕಕಂಟಕನಾದಂಥ ಇನ್ನೂ ಮಹಾನ್ ರಾಕ್ಷಸ ಹುಟ್ಟುತ್ತಾ ಇದ್ದ.
ಈ ಸಂಮೋಹನ ಚಿಕಿತ್ಸಾ ಪದ್ಧತಿಯನ್ನು ನಾವು ಯಾವ ಥರದ ರೋಗಿಗಳ ಮೇಲೆ ಬಳಸ್ಬೋದು ಮತ್ತು ಅವ್ರ ಬದುಕಲ್ಲಿ ಏನು ಬದಲಾಗುತ್ತೆ?
ಕೆಲವರು ನಿದ್ರೆಯಲ್ಲಿ ಹಲ್ಲು ಕಡಿತಾರೆ, ಬೆಡ್ ವೆಟ್ಟಿಂಗ್ ಇದೆ, ಆಮೇಲೆ ಇನ್ನೆಬಿಲಿಟೀಸ್ ಅಂತ ಸುಮಾರು ಇದೆ.
ನಾವು ಮುಂಗಪ್ಪು ಬಿಡಬೇಕಂತ ಬಹಳಷ್ಟು ಜನರಿಗೆ ಆಸೆ ಅದು ಇರುತ್ತೆ ಮನಸ್ಸಲ್ಲಿ, ಬಟ್ ಅವ್ರಿಗೆ ಆ ರಿಯಾಕ್ಷನ್ ಬಿಟ್ಟು ಬೇರೆ ರಿಯಾಕ್ಷನೇ ಬರಲ್ಲ. ಅದು ಏನೋ ಆ ಥರ ಆದ ತಕ್ಷಣ ಈ ರಿಯಾಕ್ಷನ್ ಬಂದ್ಬಿಡುತ್ತೆ.
ದೊಡ್ಡ ರೋಗ ಏನು ಗೊತ್ತಾ ಎಲ್ರಿಗಿರ್ತಕ್ಕಂಥದ್ದು? ಪ್ರೋಕ್ರಾಸ್ಟಿನೇಷನ್. ರಾವಣನಿಗೂ ಇತ್ತಂತೆ ಇದು.
ಹೌದಾ?
ಬದುಕಿದ್ದಾಗ ಅವ್ನು ಮನಸ್ಸು ಮಾಡಿ ಸ್ವರ್ಗಕ್ಕೆ ಮೆಟ್ಲು ಕಟ್ಬೋದಾಗಿತ್ತಂತೆ.
ಹ್ಞೂ ಹ್ಞೂ
ಸೃಷ್ಟಿಯ ಸೀಕ್ರೆಟ್ ಎರಡೇ. Everything in this world is created twice. ಪ್ರತಿಯೊಂದು ಈ ಪ್ರಪಂಚದಲ್ಲಿ ಎರಡೆರಡು ಬಾರಿ ಸೃಷ್ಟಿಸಲ್ಪಡ್ತದೆ. ಒಂದು ಮನಸ್ಸಿನ ಕಲ್ಪನೆಯಲ್ಲಿ, ನಂತರದ್ದು ಬಾಹ್ಯ ಜೀವನದಲ್ಲಿ. ನೀನೇನು ಕಲ್ಪಿಸ್ಕೊಳ್ತೀಯ, ಏನು ಭಾವಿಸ್ತೀಯ, ಇದು ಕಲ್ಪವೃಕ್ಷ, ಇದು ಕಾಮಧೇನು. ಹಿಂದೆ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳಿದ್ರು. ನಾವೇನು ಮಾಡೋ, ಅದೊಂದು ಮರ ಕಲ್ಪವೃಕ್ಷ, ಕಾಮಧೇನು ಅಂದ್ರೆ ಹಸು ಅಂತ.
ಕಾಮಧೇನು ಅಂದ್ರೆ ಒಂದು ಹಸು. ಓಕೆ.
ಆ ಥರ ಯಾವತ್ತೂ ಸಾಧ್ಯ ಇಲ್ಲ.
ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಂದು ಮಾಡ್ತಿರುವಂಥ ವರ್ಕ್ಶಾಪ್ನಲ್ಲಿ ಇದೆಲ್ಲವೂ ಇದು ಕೂಡ ಇರುತ್ತೆ, ಹಿಪ್ನೋಥೆರಪಿ ಕೂಡ ಇರುತ್ತೆ.
ನಾನು ಹಿಪ್ನೋಥೆರಪಿ ಅಧಿಕೃತವಾಗಿ ಕಲ್ತಿದ್ದೆ ಅಮೆರಿಕದಲ್ಲಿ. 18ನೇ ವಯಸ್ಸಿಗೆ ನಾನು ಕಲ್ತ ಒಂದು ಸೀನಿಯರ್ ಮೋಸ್ಟ್ ಇಂಡಿಯಾದಲ್ಲಿ. ನನಗೆ 44 ವರ್ಷದ ಅನುಭವ ಇದೆ ಈ ಕ್ಷೇತ್ರದಲ್ಲಿ. ನಾನು ಕಲ್ತಿರೋ ವಿಜ್ಞಾನ ಬಿಟ್ಟರೆ ಬೇರೆ ಯಾವುದೇ ವಿದ್ಯೆಗಳು ಅಂತ ಬರ್ತವಲ್ಲ, ಅದರಲ್ಲಿ ಸರ್ಜರಿ ಮಾಡೋಕ್ಕಾಗಲ್ಲ.
ಓಕೆ.
ಇದರಿಂದ ಸರ್ಜರಿ ಮಾಡ್ಬೋದು.
ಸ್ನೇಹಿತರೆ ನಮಸ್ಕಾರ. gaurish akki studio ದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಪ್ರಖ್ಯಾತ ಸಂಮೋಹಿನಿ ತಜ್ಞರು, ಪುನರ್ಜನ್ಮ ತಜ್ಞರು ಮತ್ತು ಆಧ್ಯಾತ್ಮಿಕ ಚಿಂತಕರು ಆಗಿರುವಂಥ ಡಾಕ್ಟರ್ ರಾಮಚಂದ್ರ ಗುರುಜಿಯವರು. ಬನ್ನಿ ಅವರನ್ನ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ, welcome to the show. ನಮಸ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಡಾಕ್ಟರ್ ರಾಮಚಂದ್ರ ಗುರುಜಿಯವರೊಂದಿಗೆ ಹಿಪ್ನೋಸಿಸ್ ಮತ್ತು ಹಿಪ್ನೋಥೆರಪಿ ಬಗ್ಗೆ ಮಾತಾಡ್ತೀನಿ. ಯಾಕೆ ಈ ವಿಚಾರ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಥವಾ ಅಂದ್ಕೊಂಡಿದ್ದೀವಿ ಅಂತಂದರೆ, ನಮಗೆ ಯೂಸ್ ಆಗಬೇಕು ಅಂತ ಬೇಸಿಕಲಿ. ಅಂದರೆ ನಮ್ಮ ಬದುಕಿಗೆ, ಇವತ್ತಿನ ಬದುಕಿಗೆ ಅದು ಏನು, ಹೇಗೆ ಅದು ಯೂಸ್ ಆಗುತ್ತೆ, ನಮ್ಮ ಬದುಕನ್ನು ಬೆಟರ್ ಮಾಡ್ಕೊಳ್ಳೋಕೆ ಹೇಗೆ ಯೂಸ್ ಆಗುತ್ತೆ ಅನ್ನೋದು ಭಾಳ ಮುಖ್ಯ. ಆ ವಿಚಾರ ಮಾತಾಡೋಣ ಕೂತ್ಕೊಂಡಿದ್ದೀವಿ. ಸೊ ಮೊದಲನೇ ಪ್ರಶ್ನೆ ಡಾಕ್ಟರ್ ರಾಮಚಂದ್ರ ಗುರುಜಿಯವರಿಗೆ, ಹಿಪ್ನೋಸಿಸ್ ಅಥವಾ ಹಿಪ್ನೋಥೆರಪಿ ಅಂದರೆ ಏನು ಮತ್ತು ನಮ್ಮ ಬದುಕಿಗೆ ಅದು ಸಕಾರಾತ್ಮಕ ಪರಿಣಾಮ ಬೀರೋ ಥರ ನಾವು ಹೇಗೆ ಮಾಡ್ಬೋದು?
ಹಿಪ್ನೋಸಿಸನ್ನು ನಮ್ಮ ಶಾಸ್ತ್ರದಲ್ಲಿ, ಅಂದರೆ ನಮ್ಮ ಧರ್ಮೀಯ ಪ್ರಕಾರವಾಗಿ ಸಂಮೋಹನ ಶಾಸ್ತ್ರ ಅಂತಾರೆ.
ಸಂಮೋಹನ ಶಾಸ್ತ್ರ.
64 ಶಾಸ್ತ್ರ ಪ್ರಕಾರಗಳಲ್ಲಿ ಸಂಮೋಹನ ಶಾಸ್ತ್ರವು ಕೂಡ ಒಂದು. ಅರ್ಜುನ ಸಂಮೋಹನಾಸ್ತ್ರ ಬಳಸಿ ಅವನ್ನೆಲ್ಲ ಟ್ರಾನ್ಸ್ಗೊಳಪಡಿಸಿ ಅವರ ಕಿರೀಟಗಳನ್ನ ಸಂಗ್ರಹ ಮಾಡ್ಕೊಂಬ ಅಂತ ಉತ್ತರ ಕುಮಾರನಿಗೆ ಹೇಳಿದ್ದು ನೆನಪಾಗ್ತದೆ.
ಹೌದು ಹೌದು, ಮಹಾಭಾರತದಲ್ಲಿ.
ಹಾಂ, ಹಾಗೆ Shrikrishna was a best hypnotist who hypnotise Arjuna.
ಹಾಂ ಹ್ಞೂ ಹ್ಞೂ Arjuna.
ಹಾಂ, ಸಂಮೋಹನ ಅವಸ್ಥೆಯಲ್ಲೇ ಭಗವದ್ಗೀತೆಯನ್ನು ಹೇಳಿದ್ದು.
ಹ್ಞೂ ಹ್ಞೂ
ಆ ಅವಸ್ಥೆಯಲ್ಲಿ ನೋಡಿ, ನಾವು ಗಮನಿಸಬೇಕಾದ್ದೇನೆಂದರೆ, ಈ ಗೀತೋಪದೇಶ ನಡೆಯುವ ಕಾಲದಲ್ಲಿ ಉಳಿದವರೆಲ್ಲ ಪ್ರಜ್ಞಾಹೀನರಾಗಿದ್ದರು ಅಂತ ಆ ಕುರುಕ್ಷೇತ್ರದ ಇದು ಹೇಳ್ತದೆ ಅಲ್ವಾ, ಮಹಾಭಾರತದ ಕತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅಂದರೆ ಕೃಷ್ಣನ್ ಗೊತ್ತಿತ್ತು ಅಂತಾಯಿತು. ಕೃಷ್ಣನ್ ಗೊತ್ತಿತ್ತು, ಅರ್ಜುನ್ ಗೊತ್ತಿತ್ತು, ನಾರದರ್ ಗೊತ್ತಿತ್ತು, ಸಮರ್ಥ ರಾಮದಾಸರು ಗೊತ್ತಿತ್ತು ಆಗಿನ ಕಾಲದಲ್ಲಿ. ನಾರದರು ಏನು ಮಾಡಿದ್ರು, ಈ ಸಂಮೋಹನ ಶಾಸ್ತ್ರವನ್ನು ಬಳಸಿ ಹಿರಣ್ಯಕಶಿಪುವಿನ ಹೆಂಡತಿ ಕಯಾದುವನ್ನು ಸಂಮೋಹನಕ್ಕೊಳಪಡಿಸಿ ಅವಳ ಹೊಟ್ಟೆಯಲ್ಲಿ ಲೋಕಕಂಟಕನಾದಂಥ ಇನ್ನೂ ಮಹಾನ್ ರಾಕ್ಷಸ ಹುಟ್ಟುತ್ತಾ ಇದ್ದ, ರಾಕ್ಷಸನ ಮಗ, ಅವನನ್ನು ದೇವಮನ ಮಾನವನಾಗಿ ಬದಲಾಯಿಸಿದರು.
ಹ್ಞೂ ಹ್ಞೂ ಓ, ಅವನೇ ಭಕ್ತ ಪ್ರಹ್ಲಾದ ಆಗ್ತಾನೆ.
ಅವನೇ ಭಕ್ತ ಪ್ರಹ್ಲಾದನ ಆಗ್ತಾನೆ.
ಓ, ಓಕೆ ಓಕೆ. ಅಂದರೆ ಹ್ಞೂ
ಅಂದರೆ ಆ ಊಂಬ್ ಎಜುಕೇಷನ್, ಪೀಟಲ್ ಎಜುಕೇಷನ್ ಅವತ್ತೇ ಇತ್ತು. ಇವತ್ತು ಪುಣೆಯಲ್ಲಿ ಆ ಇನ್ಸ್ಟಿಟ್ಯೂಷನ್ಸ್ ಇದೆ. ತಾಯಿಯ ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಪಾಠ ಹೇಳ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ ಇದೆ.
ಓ ಹ್ಞೂ ಓಕೆ.
ಪೀಟಲ್ ಎಜುಕೇಷನ್ ಅಂತಾರೆ.
ಹ್ಞೂ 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 ಹ್ಞೂ
ಭ್ರೂಣ ಶಿಕ್ಷಣ is possible ಸಂಮೋಹನದ. ಇಂತಹ ಸಂಮೋಹನ ಶಾಸ್ತ್ರ
ಮಹಾಭಾರತದಲ್ಲಿ ಕೂಡ ಬರುತ್ತಲ್ಲ ಇದು, ನಾವು ಅಭಿಮನ್ಯುವಿಗೆ ಕೃಷ್ಣ ಹೇಳಿರೋದು ಬರುತ್ತೆ. ಯಾ. ಹ್ಞೂ
ಹೌದು, ಅವನು ಗರ್ಭಾವಸ್ಥೆಯಲ್ಲಿದ್ದಾಗಲೇ ಚಕ್ರವ್ಯೂಹದ ಕತೆ ಹೇಳಿದ್ದು. ಅಂದರೆ ಇದೆಲ್ಲ ಇತ್ತು ನಮ್ಮ ದೇಶದಲ್ಲಿ, ಸ್ವಲ್ಪ ಹೊರದೇಶಕ್ಕೆ ಹೋಯ್ತಿದ್ದು. ಇದು ಸ್ವಲ್ಪ ಡೆವಲಪ್ ಮಾಡಿದ್ದು 17ನೇ ಶತಮಾನದಲ್ಲಿದ್ದಂಥ ಆ್ಯಂಟನ್ ಮೆಸ್ಮರ್ ಅಂತ ವಿಯೆನಾದವನು. ಅವನು ಇದು ಹೀಲಿಂಗ್ ಸೈನ್ಸ್ಗೆ ಬಳಸ್ಕೊಂಡ.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಷ್ಟು ಪಾಪ್ಯುಲರ್ ಆಯಿತು ಅಂದರೆ ಫ್ರಾನ್ಸಲ್ಲಿ ಅವನು ರಾಜವೈದ್ಯನಾಗ್ಬಿಟ್ಟ. ಆ ಕಾರಣಕ್ಕಾಗಿ ಇದಕ್ಕೆ ಮೆಸ್ಮರಿಸಮ್ ಅಂತ ಕರೀತಿದ್ರು ಪೂರ್ವಕಾಲದಲ್ಲಿ. ಇದು ಹಳೆ ವರ್ಡ್, ಇದು ಹಿಪ್ನೋಸಿಸ್ ಮುಂಚೆ ಮೆಸ್ಮರಿಸಮ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಡಾಕ್ಟರ್ ಜೇಮ್ಸ್ ಬ್ರೇಡ್ ಅಂತ ಮ್ಯಾಂಚೆಸ್ಟರ್ ವೈದ್ಯ ಈ ಮೆಸ್ಮರ್ ಮಾಡ್ತಿದ್ದಂಥ ಇದನ್ನೆಲ್ಲ ಗಮನಿಸಿಬಿಟ್ಟು, ಇದೆಲ್ಲ ಒಂದು ನಿದ್ರಾವಸ್ಥೆಯಲ್ಲಿ ನಡೀತಕ್ಕಂಥ ಚಿಕಿತ್ಸೆ ಆದ್ದರಿಂದ ಒಂದು ಗ್ರೀಕ್ ಕಲ್ಚರಲ್ಲಿ ಒಂದು ನಿದ್ರಾ ದೇವತೆ ಇದೆ, ಅದರ ಹೆಸರು ಹಿಪ್ನಾಸ್ ಅಂತ.
ಓಕೆ ಓಕೆ ಹ್ಞೂ ಹ್ಞೂ
ಹಂಗಿರ್ತಾಳೆ, ಯಾವಾಗಲೂ ಸದಾ ನಿದ್ರೆ ಮಾಡ್ತಕ್ಕಂಥ ದೇವತೆ ಥರ ಇರ್ತಾಳೆ ಈ ಅವಸ್ಥೆಯಲ್ಲಿರೋರು. ಅದಕ್ಕೆ ಹಿಪ್ನಾಸ್ ತಗೊಂಡು ಹಿಪ್ನೋಸಿಸ್ ಅಂತ ಅದಕ್ಕೆ ಹೆಸರು ಕೊಟ್ಟ 18ನೇ ಶತಮಾನದಲ್ಲಿ. ಅಲ್ಲಿಂದ ಇವಾಗ 2025 ಇಲ್ಲಿವರೆಗೂ ಭಾಳಷ್ಟು ಆವಿಷ್ಕಾರಗಳಾಗಿ ಆಗಿ ಆಗಿ ಫಸ್ಟು ಅಮೆಂಡ್ಮೆಂಟ್ ಆಗಿದ್ದು ಬ್ರಿಟನ್ನ ಪಾರ್ಲಿಮೆಂಟಲ್ಲಿ 1950ರಲ್ಲಿ.
ಓಕೆ.
1960ರಲ್ಲಿ ಅಮೆರಿಕದವರು ಅದನ್ನು ಅಮೆಂಡ್ಮೆಂಟ್ ಮಾಡಿದ್ರು. ಅಂದರೆ ಸಂವಿಧಾನದಲ್ಲಿ ಅವರ ಪಾರ್ಲಿಮೆಂಟಲ್ಲಿ ಇದೊಂದು ಅಧಿಕೃತ ಚಿಕಿತ್ಸಕ ಪದ್ಧತಿ, ಓಕೆ ಅಂತ ಅವರು ಅಮೆಂಡ್ ಮಾಡಿಕೊಂಡ್ರು. ಇಂಡಿಯಾದಲ್ಲಾಗಿದ್ದು 2003ರಲ್ಲಿ.
2003ರಲ್ಲಿ ಆಗಿದ್ದು.
2003ರಲ್ಲಿ.
ಓಕೆ, ನಾವು ಲೇಟ್ ಹಾಗಾದರೆ.
ಅಂದರೆ ಇದನ್ನು ಕ್ಲಿನಿಷಿಯನ್ಸ್ ಕಲಿತು ಇದನ್ನು ಚಿಕಿತ್ಸೆಗಾಗಿ ಬಳಸಬಹುದಾದಂಥ ಒಂದು ಸೈನ್ಸು ಅಂತ. ಈ ಆಧುನಿಕ ಮನೋಶಾಸ್ತ್ರ ಪಿತಾಮಹ ಅಂತ ಸಿಗ್ಮಂಡ್ ಫ್ರಾಯ್ಡ್ನ ಏನು ಹೇಳ್ತೀವಿ, ಅವನು ಕೂಡ ಸಂಮೋಹನವನ್ನು ಪ್ರಾಕ್ಟೀಸ್ ಮಾಡಿದವನೇ. ಆದರೆ ಅದು ಎಲ್ಲರ ಮೇಲೆ ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಲ್ಲ, ರಿಸಲ್ಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವನು ಅದನ್ನು ಅಷ್ಟು ಬಳಸಲಿಲ್ಲ. ಆದರೆ ಸೈಕ್ಯಾಟ್ರಿಯಲ್ಲಿ ಅದು ಒಂದು ಚಾಪ್ಟರ್ ಇದೆ, ಆದರೆ ಅವರು ಅದರ ಬಗ್ಗೆ ಹೆಚ್ಚು ಗಮನ ಕೊಡೋದಿಲ್ಲ.
ಓಕೆ ಓಕೆ
ಅಂದರೆ ಹಿಪ್ನೋಸಿಸ್ ಅನ್ನೋದು ಒಂದು, ಅದರಲ್ಲಿ ಮೂರಿದೆ. ಸ್ಟೇಜ್ ಮೇಲೆ ಪ್ರದರ್ಶನ ಮಾಡಬಹುದಾದಂಥ ಸ್ಟೇಜ್ ಹಿಪ್ನೋಸಿಸ್ ಇದೆ, ನಾವೇ ಕಲ್ತ್ಕೊಂಡು ನಾವು ಒಬ್ಬೊಬ್ಬರೇ ಮಾಡ್ಕೊಳ್ಬಹುದಾದಂಥ ಆಟೋ ಹಿಪ್ನೋಸಿಸ್ ಇದೆ, ಸ್ವಸಮ್ಮೋಹಿನಿ. ಅಥವಾ ಬೇರೆಯವರಿಗೆ ಚಿಕಿತ್ಸೆಗಾಗಿ ಬಳಸ್ತಕ್ಕಂಥ ಸಂಮೋಹಿನಿನ ಹೆಟ್ರೋ ಹಿಪ್ನೋಸಿಸ್ ಅಥವಾ ಹಿಪ್ನೋಥೆರಪಿ. ಹಿಪ್ನೋಸಿಸ್ಗೂ ಹಿಪ್ನೋಥೆರಪಿಗೂ ಏನು ವ್ಯತ್ಯಾಸ ಅಂತಂದರೆ, ಹಿಪ್ನೋಸಿಸ್ ಅನ್ನೋದು ಒಂದು ವಿಜ್ಞಾನ, ಅದನ್ನು ಚಿಕಿತ್ಸೆಗಾಗಿ ಬಳಸಿದರೆ ಅದು ಹಿಪ್ನೋಥೆರಪಿ ಆಗ್ತದೆ.
ಥೆರಪಿ ಆಗುತ್ತೆ. ಹ್ಞೂ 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 ಸೊ ಈಗ ನಿಮ್ಮ ಒಂದು ಕರಿಕುಲಮ್ ಅಥವಾ ನಿಮ್ಮ ಒಂದು ಚಿಕಿತ್ಸಾ ಕ್ರಮಗಳಲ್ಲಿ ಅಥವಾ ನಿಮ್ಮ ಶಿಷ್ಯ ವರ್ಗಕ್ಕೆ ನೀವು ಹಿಪ್ನೋಥೆರಪಿ ಕೂಡ ಮಾಡಿ.
ಹಿಪ್ನೋಥೆರಪಿ ಹೇಳ್ಕೊಡ್ತೀವಿ ನಾವು, ಸಂಮೋಹನ ಚಿಕಿತ್ಸಾ ಪದ್ಧತಿಯನ್ನು ಹೇಳ್ಕೊಡ್ತೀವಿ ನಾವು.
ಓಕೆ ಓಕೆ ಹ್ಞೂ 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 ಈ ಸಂಮೋಹನ ಚಿಕಿತ್ಸಾ ಪದ್ಧತಿಯನ್ನು ನಾವು ಯಾವ ಥರದ ರೋಗಿಗಳ ಮೇಲೆ ಬಳಸ್ಬೋದು ಮತ್ತು ಅವ್ರ ಬದುಕಲ್ಲಿ ಏನು ಬದಲಾಗುತ್ತೆ, ಈ ಯಾವ ಥರದ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಬೋದು ಬೇಸಿಕಲಿ?
ಬೇಸಿಕಲಿ ಇದು ಬಳಕೆ ಆಗುವುದು ಮನೋದೈಹಿಕ ಸಮಸ್ಯೆಗಳಿಗೆ, ಸೈಕೋಸೊಮೆಟಿಕ್ ಡಿಸಾರ್ಡರ್ಸ್ ಅಂತಾರೆ. So hypnosis is nothing to do with disease.
Okay,
Disease comes through bacteria, virus or infection, ಕರೆಕ್ಟಾ?
ಹೌದು.
ಕೊರೋನಾ ಡಿಸೀಸ್, ಹಿಪ್ನೋಟೈಸ್ ಮಾಡಿ ಕೊರೋನಾ ವಾಸಿ ಮಾಡೋಕ್ಕಾಗೋದಿಲ್ಲ. ಆದರೆ ಕೆಲವೊಂದು ಇದ್ದಾವೆ, ಮೈಗ್ರೇನು ಅದು ಡಿಸಾರ್ಡರ್, ಡಿಸೀಸ್ ಅಲ್ಲ ಅದು. ಅದು ಬೇರೆ ಬೇರೆ ಕಾರಣಗಳಿಗಾಗಿ ಬರ್ತದೆ. ಅದು ಹಿಂದಿನ ಜನ್ಮದ ಟ್ರಾಮಾಸ್ ಕೂಡ ಕೆಲವು ಮೈಗ್ರೇನಾಗಿ ಕನ್ವರ್ಟ್ ಆಗ್ತವೆ. ಆಮೇಲೆ ಕೆಲವು type of skin disorders, not all type of skin disorders, ಇದು ಮನಸ್ಸಿನಲ್ಲಿರ್ತಕ್ಕಂಥ ಇರಿಟೇಷನಿಂದ ಸ್ಕಿನ್ ಇರಿಟೇಷನ್ ಶುರುವಾಗ್ತದೆ.
ಓಕೆ. ಹ್ಞೂ ಹ್ಞೂ ಮನೋದೈಹಿಕ ಕಾಯಿಲೆಗಳು.
ಇಂಥದನ್ನು ಎರಾಡಿಕೇಟ್ ಮಾಡ್ಬೋದು. ಮನಸ್ಸಿನ ಮೂಲದಿಂದ ದೇಹದಲ್ಲಿ ವ್ಯಕ್ತಗೊಳ್ತಕ್ಕಂಥ ವ್ಯಾಧಿಗಳು ಮನೋಜನ್ಯ ಅಂತಾರೆ. ಅದಕ್ಕೆಲ್ಲ ಕಾರಣ ಏನಂದ್ರೆ ಮೈಂಡ್. ಆ ಮನಸ್ಸನ್ನು ಅಕ್ಸೆಸ್ ಮಾಡಿ ಅದಕ್ಕೆ ಸರಿಯಾದ ಸೂಕ್ತವಾದ ಮಾರ್ಗದರ್ಶನ ಮಾಡಿ ಅಫರ್ಮೇಷನ್ಸ್ ಕೊಟ್ಟರೆ ಕೆಲವನ್ನು ನಾವು ವಾಸಿ ಮಾಡ್ಬೋದು. ಅದೇ ಥರ ಬಿಹೇವಿಯರಲ್ ಸಮಸ್ಯೆಗಳನ್ನು, ವ್ಯಕ್ತಿತ್ವದಲ್ಲಿ ಕೆಲವರು ಸಮಸ್ಯೆಗಳಿರ್ತವೆ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂಥದ್ದು.
ಹ್ಞೂ ಹ್ಞೂ For example stage fear, sorry ನಿಮ್ಗೆ ಡಿಸ್ಟರ್ಬ್ ಮಾಡಿದೆ.
ಸೊ ತೀವ್ರವಾದ
ಹಾಂ. ಹ್ಞೂ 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 ಹ್ಞೂ
ಒಂದು 10,000 ಭಯಗಳಿದೆ, 10,000 ಇದೆ ಲಿಸ್ಟೆಡ್ ಫೋಬಿಯಾಸ್. ಅದಕ್ಕೆಲ್ಲ ಹಿಪ್ನೋಸಿಸ್ is the best. ಅದಾದಮೇಲೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಇದನ್ನು ಹೋಗಿಸುವ ಯಾವ ಔಷಧಿನೂ ಇಲ್ಲ, ಸಂಮೋಹನಿಯಿಂದ ಆಗತ್ತೆ.
ಸ್ಟೇಜ್ ಫೋಬಿಯಾ ಆದಿಯಾಗಿ. ಆಮೇಲೆ ಕಮ್ಯುನಿಕೇಷನ್ ಪ್ರಾಬ್ಲಮ್ಸ್ ಇರ್ತದೆ ಕೆಲವರಿಗೆ. ಕೆಲವರಿಗೆ I to I contact ಇರೋದಿಲ್ಲ, ಕೆಲವರಿಗೆ ಅತಿಯಾದ ಮುಂಗೋಪ ಇರ್ತದೆ, ಅದನ್ನು ಕೂಡ ನಾವು ಎರಾಡಿಕೇಟ್ ಮಾಡ್ಬೋದು.
ಓಕೆ, ಹಿಪ್ನೋಥೆರಪಿ ಮೂಲಕ.
ಹಾಂ, ಕೆಲವು
ಹ್ಞೂ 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 ಹ್ಞೂ.
ವ್ಯಸನಗಳು, ಸಮಸ್ಯೆಗಳು, ಕೆಲವು ದೈಹಿಕ ಬಾಧೆಗಳು, ಬಾಡಿ ಪೇನ್ಸಿಂದ ಹಿಡ್ಕೊಂಡು, ಇನ್ಸೋಮ್ನಿಯಿಂದ ಹಿಡ್ಕೊಂಡು, ಕೆಲವು ಈಗ ಸ್ಮೋಕಿಂಗ್ ಇದೆ, ಕೆಲವರು ನಿದ್ರೆಯಲ್ಲಿ ಹಲ್ಲು ಕಡಿತಾರೆ, ಬೆಡ್ ವೆಟ್ಟಿಂಗ್ ಇದೆ, ಆಮೇಲೆ ಇನ್ಎಬಿಲಿಟೀಸ್ ಅಂತ ಸುಮಾರು ಇದೆ. ಆಮೇಲೆ ಸಬ್ಜೆಕ್ಟಿವ್ ಅವರ್ಷನ್ಸ್ ಈ ಸ್ಟೂಡೆಂಟ್ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಕೆಲವರಿಗೆ ಕನ್ನಡ ಇಷ್ಟ, ಇಂಗ್ಲೀಷ್ ಕಷ್ಟ. ಕೆಲವ್ರಿಗೆ ಇಂಗ್ಲೀಷ್ ಇಷ್ಟ, ಕನ್ನಡ ಕಷ್ಟ. ಗಣಿತ ಅಂದರೆ ಭಾಳ ಸುಲಭ, ಆದರೆ ಕನ್ನಡ ಅಂದರೆ ಕಷ್ಟ ಅವರಿಗೆ. ಇದೆಲ್ಲ ಏನು ಅಂದರೆ ಅವನು ಕಷ್ಟ ಕಷ್ಟ ಅಂತ ಅಂದ್ಕೊಂಡು ಡೆವಲಪ್ ಮಾಡ್ಕೊಂಡಿರ್ತಕ್ಕಂಥ ಸಮಸ್ಯೆಗಳು. ಆ ಕಷ್ಟವನ್ನು ಇಷ್ಟವಾಗಿಸ್ಬೋದು ಸಂಮೋಹನ ಅವಸ್ಥೆಯಲ್ಲಿ. ಒಂದೇ ಚಿಕಿತ್ಸೆಯಲ್ಲಿ ಹೋಗುತ್ತೆ ಅಂತ ನಾನು ಹೇಳಲಾರೆ, ಮತ್ತು ಅದು ಸತತವಾಗಿ ಅವನಿಗೆ ಅದು ಮೈಂಡ್ಗೆ ಒಂದು ಅಫರ್ಮೇಷನ್ ಫೀಡ್ ಮಾಡೋದ್ರಿಂದ ಆ ಇದು ಹೋಗ್ತದೆ, ಆ ಭಾವನೆ.
ಈ ಒಂದು ಲೈಫ್ ಲಾಂಗ್ ಪ್ಯಾಟರ್ನ್ಗಳ ಬಗ್ಗೆ ನಾನು ಗಮನಿಸ್ತಾ ಇದ್ದೆ. ಈಗ ಉದಾಹರಣೆಗೆ ಬೆಳಗ್ಗೆ ಏಳಬೇಕು ಅಂತ ಅನ್ಕೋತೀವಿ ನಾವು. ಓಕೆ, 5 ಗಂಟೆಗಲ್ಲ, 7 ಗಂಟೆಗೆ ಅಂದ್ಕೊಳ್ಳಿ, 6:30 7 ಗಂಟೆಗೆ. ಓಕೆ, ಒಂದಷ್ಟು ದಿನ ಆಗುತ್ತೆ. ಆಮೇಲೆ ಮತ್ತೆ ವಾಪಸ್ ನಾವು 8, 8:30 ಈ ಥರ. ರಾತ್ರಿ ಬೇಗ ಮಲ್ಕೋಬೇಕು ಅನ್ಕೋತೀವಿ, 10:30 11 ಗಂಟೆ ಮಲ್ಕೊಳ್ಳೋಣ ಅಂತ. ನಮ್ಮ ಲೈಫ್ ಲಾಂಗ್ ಅದೇ ಪ್ರಯತ್ನದಲ್ಲಿರ್ತೀವಿ ಮತ್ತು ಪದೇ ಪದೇ ನಾವು ಅನ್ಸಕ್ಸಸ್ಫುಲ್ ಆಗ್ತಾ ಇರ್ತೀವಿ. ಓಕೆ, ಈ ಥರ ಕೆಲವೊಂದು ನಮ್ಮ, ಫಾರ್ ಎಕ್ಸಾಂಪಲ್ ನೀವು ಹೇಳಿದ್ರಲ್ಲ ಈಗ ಮುಂಗೋಪ, ನಾವು ಮುಂಗೋಪ ಬಿಡಬೇಕಂತ ಬಹಳಷ್ಟು ಜನರಿಗೆ ಆಸೆ ಅದು ಇರುತ್ತೆ ಮನಸ್ಸಲ್ಲಿ, ಬಟ್ ಅವ್ರಿಗೆ ಆ ರಿಯಾಕ್ಷನ್ ಬಿಟ್ಟು ಬೇರೆ ರಿಯಾಕ್ಷನೇ ಬರಲ್ಲ. ಅದು ಏನೋ ಆ ಥರ ಆದ ತಕ್ಷಣ ಈ ರಿಯಾಕ್ಷನ್ ಬಂದ್ಬಿಡುತ್ತೆ. ಈ ಪ್ಯಾಟರ್ನ್ಗಳಿದೆಯಲ್ಲ ನಮ್ಮ ಇದ್ರಲ್ಲಿ, ಇದನ್ನು ಹೇಗೆ ಬ್ರೇಕ್ ಮಾಡ್ಬೋದು ಹಿಪ್ನೋಸಿಸ್ ಮೂಲಕ?
ನೋಡಿ, ಯಾವುದೇ ಅಭ್ಯಾಸ ಒಂದು ದಿವಸದಲ್ಲಿ ಮಾಡ್ತಕ್ಕಂಥದ್ದು ಅಭ್ಯಾಸ ಆಗೋದಿಲ್ಲ. ಸತತವಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿರ್ತೀವಿ. ಅದು ಒಳ್ಳೇದಿರ್ಬೋದು, ಕೆಟ್ಟದ್ದಿರ್ಬೋದು. ಯಾವುದು ಕನ್ಸಿಸ್ಟೆಂಟ್ ಇರ್ತದೋ ಅದು ಪರ್ಮನೆಂಟ್ ಇರ್ತದೆ. ಯಾವುದ್ರಲ್ಲಿ ಕನ್ಸಿಸ್ಟೆನ್ಸಿ ಇಲ್ವೋ ಅದು ಸ್ವಲ್ಪ ದಿವಸ ಮಾಡ್ತೀವಿ. ಉದಾಹರಣೆಗೆ ಮಾರ್ನಿಂಗ್ ವಾಕ್ ಹೋಗೋದು ಸ್ವಲ್ಪ ದಿವಸ ಮಾಡಿಬಿಡ್ತೀವಿ, ಜಿಮ್ಗೆ ಸ್ವಲ್ಪ ದಿವಸ ಮಾಡಿಬಿಡ್ತೀವಿ, ಯೋಗ ಎಲ್ಲವನ್ನು ಮಾಡಿಬಿಟ್ಟಿರೋದೇ ನಾವೆಲ್ಲನೂ. Okay, so jack of all master of none ಅಂತ. ಯಾಕೆ ಅದಕ್ಕೆ ಕಾರಣ ಏನು ಅಂದರೆ ಮನಸ್ಸಿಗೆ ಸರಿಯಾದ ಪ್ರೋಗ್ರಾಮ್ ಆಗಿರೋದಿಲ್ಲ. ಅದು ಮಲಗುವ ಮುನ್ನ ನಾವು ಏನು ಪ್ರೋಗ್ರಾಮ್ ಮಾಡ್ಕೊಂಡು ಮಲ್ಕೊಳ್ತೀವೋ ನಮ್ಮ ಜೈವಿಕ ಗಡಿಯಾರ ಅದನ್ನೇ ಫಾಲೋ ಮಾಡುತ್ತೆ. 4 ಗಂಟೆಗೆ ಏಳಬೇಕು, ಟ್ರೈನ್ ಇದೆ, 3 ಗಂಟೆಗೆ ಎದ್ದು ಸ್ನಾನ ಮಾಡಿದ್ರೆ ನಾನು 4 ಗಂಟೆಗೆ ಹೋಗಬೇಕು ಅಂತ ನಾವು 3-4 ಸರಿ ಅಂದ್ಕೊಂಡು ಮಲ್ಕೊಂಡಿದ್ದ ದಿವಸ 3 ಗಂಟೆಗೆ ಎಚ್ಚರ ಆಯಿತು. ಆದರೆ ದಿನ 3 ಗಂಟೆಗೆ ಯಾಕೆ ಎಚ್ಚರ ಆಗಲಿಲ್ಲ? ನಾನು ಅಂದ್ಕೊಳ್ಳಿಲ್ಲ. ಅಂದರೆ ಅಂದುಕೊಳ್ತಕ್ಕಂಥದ್ದೇ ಒಂದು ಸಂಮೋಹನದ ಚಿಕಿತ್ಸೆ. ಅದು ಸರಿಯಾದ್ದನ್ನು ಅಂದುಕೊಳ್ಳೋದು, ಪದೇ ಪದೇ ಅಂದುಕೊಳ್ಳೋದು, ಕನ್ಸಿಸ್ಟೆಂಟಾಗಿ ಅಂದುಕೊಳ್ಳೋದು, ರಿಪೀಟೆಡಾಗಿ ಹೇಳ್ಕೊಂಡ್ರೆ ಅದು ಪರ್ಮನೆಂಟ್ ಆಗುತ್ತೆ.
ಎಸ್ ಎಸ್ ಹ್ಞೂ ಹ್ಞೂ
ಪರ್ಮನೆಂಟ್ ಪ್ಯಾಟ್ರನ್ಸನ್ನು ಕ್ರಿಯೇಟ್ ಮಾಡ್ಬೋದು.
ಎಸ್, ಅದರಲ್ಲೇ ಒಂದು ವರ್ಡ್ ಬರುತ್ತೆ, subconcious mind ಪ್ರೋಗ್ರಾಮಿಂಗ್ ಅಂತ ಹೇಳಿ ಅಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
So it's about programming your mind.
See, ಎರಡೇ ಮೈಂಡ್ ಇರೋದು.
ಇಡೀ ಪ್ರಪಂಚದಲ್ಲಿ ಮೂರನೇ ಮೈಂಡ್ ಯಾರಿಗೂ ಇಲ್ಲ. ಒಂದು ಟೇಮ್ಡ್, ಇನ್ನೊಂದು untamed. Like a tame dog, like a street dog. ಎರಡು ನಾಯಿಗಳು ತಾನೆ, ಬೀದಿ ನಾಯಿ, ಸಾಕು ನಾಯಿ, ಏನು ವ್ಯತ್ಯಾಸ? ಇದಕ್ಕಿರೋ ಡಿಸಿಪ್ಲಿನ್ಸ್ ಅದಕ್ಕಿಲ್ವಲ್ಲ. ಅದಕ್ಕೆ ಟೇಮ್ ಆಗಿಲ್ಲ, ಇದಕ್ಕೆ ಟೇಮ್ ಆಗಿದೆ. ಹಾಗೆ ನಾವು ಏನು ಟೇಮ್ ಮಾಡ್ತೀವಿ ಅದು ರಿಸಲ್ಟ್ ಕೊಡುತ್ತೆ. ಈಗ ಎಲ್ಲ athletes they are tamed, disciplined, correct ಅಲ್ವಾ?
ಹ್ಞೂ okay, ಕರೆಕ್ಟ್.
ಕೆಲವರೆಲ್ಲ ಈಗ ಒಂದು IAS ಮಾಡಬೇಕಾದ್ರೆ ಅವನಿಗೊಂದು ಡಿಸಿಪ್ಲಿನ್ಸ್ ಹಾಕ್ಕೊಳ್ಬೇಕಾಗತ್ತೆ. ದೊಡ್ಡ ರೋಗ ಏನು ಗೊತ್ತಾ ಎಲ್ರಿಗಿರ್ತಕ್ಕಂಥದ್ದು? ಪ್ರೋಕ್ರಾಸ್ಟಿನೇಷನ್. ರಾವಣನಿಗೂ ಇತ್ತಂತೆ ಇದು.
ಹೌದಾ?
ಬದುಕಿದ್ದಾಗ ಅವ್ನು ಮನಸ್ಸು ಮಾಡಿ ಸ್ವರ್ಗಕ್ಕೆ ಮೆಟ್ಲು ಕಟ್ಬೋದಾಗಿತ್ತಂತೆ.
ಹ್ಞೂ ಹ್ಞೂ
ಓ, ನಾನು 1000 ವರ್ಷ ಬದುಕಿದ್ದು ನೋಡೋಣ ಅಂತೇಳ್ಬಿಟ್ಟು ಪ್ರೋಕ್ರಾಸ್ಟಿನೇಟ್.
ಸೊ ಪ್ರೋಕ್ರಾಸ್ಟಿನೇಷನ್ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ಅದನ್ನು ಮಧ್ಯದಲ್ಲಿ ಹೇಳ್ಬಿಡ್ತೀನಿ. ಪ್ರೋಕ್ರಾಸ್ಟಿನೇಷನ್ ಭಾಳ ಜನರಿಗೆ ಗೊತ್ತಿರುತ್ತೆ. ಅಂದರೆ ನಾಳೆ ಮಾಡೋಣ, ಆಮೇಲೆ ಮಾಡೋಣ ಅನ್ನೋಂಥದ್ದು, ಈ ಟೈಮಿಗೆ ಮಾಡೋಣ. ಫಾರ್ ಎಕ್ಸಾಂಪಲ್, ನಾವು ಸಿನಿಮಾದಲ್ಲಿ ನಾನಿದ್ದಾಗ ಸ್ಕ್ರಿಪ್ಟ್ ಬರೆಯೋಕೆ ಕೂತ್ಕೊಳ್ಳೋಣ ಅಂತ ಅನ್ನೋದು ಇದೆಯಲ್ಲ, ಕೂತ್ಕೊಳ್ಳೋಕ್ಕೆ 3 ತಿಂಗಳು ತಗೊಳ್ಳು, ಕೂತ್ಕೊಂಡು ಶುರು ಮಾಡೋಕ್ಕೆ, ಹಾಂ ನಾಳೆ ಶುರು ಮಾಡೋಣ, ಒಳ್ಳೆ ಮೂಡ್ ಶುರು ಮಾಡೋಣ, ಈ ಥರ. ಇದು ಪ್ರೋಕ್ರಾಸ್ಟಿನೇಷನ್ ಭಾಳ ವರ್ಷಗಳ ಕಾಲ ನಾನು ಸ್ವತಃ ಅನುಭವಿಸಿದ್ದೀನಿ. ಸೊ ಇದು ಆಮೇಲೆ ಇದು ಏನಂದರೆ, ಇದು ಈ ಸಮಸ್ಯೆ ಏನಂದರೆ, ಇದು ಸಮಸ್ಯೆನೇ ಅನಿಸಲ್ಲ, ಇದು ನಮಗನ್ಸುತ್ತೆ ಏನು ಅದರಲ್ಲಿ ಏನಿದೆ, ನಾಳೆ ಮಾಡಿದ್ರೆ ಏನು ಸಮಸ್ಯೆ ಅನ್ನೋ ಥರ ಇರುತ್ತೆ.
ಅದೇ ಅದೇ ಅದೇ.
ಬಟ್ ನಾಳೆ ಕೂಡ ಇದೇ ಥರ ಅನ್ಕೋತೀವಿ.
ಅಂದರೆ ಒಂದು, ನೀನು ಹೀಗೆ ಮುಂದೂಡಿ ಮಾಡುವ ಸಮಯ ಬಂದಾಗ ನಿನಗೆ ವಯಸ್ಸಾಗಿರ್ಬೋದು ಅಥವಾ ಸವಲತ್ತುಗಳಿಲ್ಲದೆ ಇರ್ಬೋದು ಅಥವಾ ಅವಕಾಶಗಳು ಹೋಗಿರ್ಬೋದು. ಕಾರ್ಯ ಮುಂದೂಡುವ ಪ್ರವೃತ್ತಿ ಅಂತಾರೆ ಇದಕ್ಕೆ, ಪ್ರೋಕ್ರಾಸ್ಟಿನೇಷನ್ಗೆ. ಇದು ಆಲ್ಮೋಸ್ಟ್ ಎಲ್ಲರಲ್ಲಿ ಇರ್ತದೆ. ಸೊ ಇದು ನಾನು ಗೆದ್ದಿದ್ದು, ನಾನು ಈ ಸಂಮೋಹನ ಕಲಿತು ಇದನ್ನು ಗೆದ್ದೆ ಫಸ್ಟು.
ಹೌದಾ?
ಹಾಂ, ಅಂದುಕೊಂಡಿದ್ದನ್ನು ಅಂದುಕೊಂಡ ಸಮಯಕ್ಕೆ ಮಾಡುವ ಪ್ರವೃತ್ತಿಯನ್ನು ಮಾಡೋಕ್ಕಾಯಿತು ನನಗೆ.
ಓಕೆ ಓಕೆ. ಅದಕ್ಕೊಂದು ಈಗ ನಮ್ಮ ನೋಡ್ತಿರುವಂಥ ವೀಕ್ಷಕರಿಗೆ ನಾನೊಂದು ಸೂತ್ರ ನನಗೆ ನಾನು ಕಂಡುಕೊಂಡಿದ್ದೀನಿ, ನಾನು ಅದನ್ನು ಹೇಳ್ತೀನಿ, ನಿಮ್ಮದೊಂದು ಸೂತ್ರ ಹೇಳಿ. ಏನಂದ್ರೆ ನಾನೇನು ಮಾಡಿದ್ದೀನಿ ಅಂದರೆ ಅದನ್ನು ಹೋಗ್ಲಾಡ್ಸೋಕ್ಕೆ ಬೇರೆಯವ್ರು ಕಮಿಟ್ ಆಗಿಬಿಡೋದು. ಈಗ ಫಾರ್ ಎಕ್ಸಾಂಪಲ್ 1:30ಗೆ ಶೂಟಿಂಗ್ ಅಂತ ನಿಮಗೆ ಹೇಳಿದ್ದೀನಿ ನಾನು ಪ್ರೋಕ್ರಾಸ್ಟಿನೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, because ನಾನು ನಿಮಗೆ ಕಮಿಟ್ ಆಗಿದ್ದೀನಿ. ನನಗಷ್ಟೇ ಕಮಿಟ್ ಆದರೆ ನಾನು ಪ್ರೋಕ್ರಾಸ್ಟಿನೇಷನ್ ಮಾಡ್ತೀನಿ.
ಹಾಂ,
ಸೊ ಬೆಳಗ್ಗೆ 11 ಗಂಟೆಗೆ ಶೂಟಿಂಗ್ ಇಟ್ಕೊಂಡ್ಬಿಟ್ರೆ ನಾನು 11 ಗಂಟೆಗೆ ಬಂದೇ ಬರ್ತೀನಿ. ಸೊ ಹೀಗಾಗಿ ನಾನು ಕಂಡುಕೊಂಡಿರೋದ್ರಂದರೆ, ನೀವು ನಿಮ್ಮನ್ನು ಬೇರೆಯವ್ರ ಜೊತೆ ಕನೆಕ್ಟ್ ಮಾಡಿಕೊಂಡು ಕಮಿಟ್ ಆಗಿಬಿಡಿ, ಆವಾಗ ನೀವು ಪ್ರೋಕ್ರಾಸ್ಟಿನೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ 99%.
ಸ್ಟ್ರೆಸ್ಸಿಂದ ನಮ್ಮನ್ನು ನಾವು ಬಲವಂತಕ್ಕೊಳಪಡಿಸಿ ಮಾಡೋದು ಬೇರೆ, ಇನ್ನೊಂದು ಪ್ರೀತಿಯಿಂದ ಅದಕ್ಕೆ ಅಬೈಡ್ ಆಗೋದು ಬೇರೆ. ನೀವು ಹೇಳಿದ್ರೆ ಕಮಿಟ್ಮೆಂಟ್ ಅಂತ, ಯಾರಿಗೆ ಕಮಿಟ್ಮೆಂಟು ನಿಬದ್ಧತೆ ಇರ್ತದೆ ಅವನು ಪ್ರೋಕ್ರಾಸ್ಟಿನೇಟ್ ಮಾಡೋದಿಲ್ಲ, ಮುಂದೂಡೋದಿಲ್ಲ ಅವನು, ಅವನಿಗೆ ಜವಾಬ್ದಾರಿ ಇರ್ತದೆ.
ಹ್ಞೂ ಹ್ಞೂ ಮಾಡಲ್ಲ. ಹ್ಞೂ ಹ್ಞೂ ಎಸ್.
ಹಾಂ, ಅಂದರೆ ಈ ಸಂಮೋಹನ ಶಾಸ್ತ್ರದಲ್ಲಿ ನಾವು ನಮ್ಮ ಮೈಂಡ್ಗೆ ಆ ರೀತಿಯ ಸೂಚನೆಗಳನ್ನು, ಅಂದರೆ ಯದ್ಭಾವಂ ತದ್ಭವತಿ, what you think, what you imagine, that you conceive.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನಸ್ಸು ಏನು ಕಲ್ಪಿಸ್ಕೊಳ್ಳುತ್ತೆ, ಏನು ಆಲೋಚನೆ ಮಾಡುತ್ತೆ, ಅದೇ ಸೃಷ್ಟಿಯಾಗತ್ತೆ ಅಂತ ವಿಜ್ಞಾನ ಹೇಳುತ್ತೆ. ಏಕೆಂದರೆ ಸೃಷ್ಟಿಯ ಸೀಕ್ರೆಟ್ ಎರಡೇ. Everything in this world is created twice. ಪ್ರತಿಯೊಂದು ಈ ಪ್ರಪಂಚದಲ್ಲಿ ಎರಡೆರಡು ಬಾರಿ ಸೃಷ್ಟಿಸಲ್ಪಡ್ತದೆ. ಒಂದು ಮನಸ್ಸಿನ ಕಲ್ಪನೆಯಲ್ಲಿ, ನಂತರದ್ದು ಬಾಹ್ಯ ಜೀವನದಲ್ಲಿ. ಸಿನಿಮಾ ಅನ್ನೋದು ಸಿನಿಮಾ ಡೈರೆಕ್ಟರ್ ಮೈಂಡಲ್ಲಿ ಆಲ್ರೆಡಿ ಆಗೋಗಿರ್ತದೆ. ಅವನು ನೋಡಿರೋ ಸಿನಿಮಾವನ್ನೇ ಅವ್ನು ಡೈರೆಕ್ಟ್ ಮಾಡ್ತಾನೆ ಹೊರತು ಅವನು ಸಿನಿಮಾ ಇಲ್ಲಿ ನೋಡದೇ ಇದ್ದರೆ ಅದು ಡೈರೆಕ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾದರೆ movie is made twice, once in the director's mind, ಆಮೇಲೆ ಸೆಟ್ಟಲ್ಲಿ.
ಹ್ಞೂ mind. ಹ್ಞೂ Yes yes, very true. ಹ್ಞೂ ಹೌದು.
ಇಲ್ಲಾಂದರೆ ಕಟ್ ಕಟ್ ಅಂತ ಯಾಕೆ ಹೇಳ್ತಾನೆ ಅವನು? ಹಾಗೆ ನಿನ್ನ ಯಶಸ್ಸನ್ನು ನಿನ್ನ ಅಪಯಶಸ್ಸನ್ನು ಎರಡೂ ತುಂಬ ಜನ ಏನೋ ನಾಳೆ ನಂಗೆ ಏನಾಗ್ಬಿಡುತ್ತೋ ಈ ಥರ ನೋಡ್ತಾನೆ ಅವನ ಮನಸ್ಸಲ್ಲಿ, ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾನೆ.
ಹ್ಞೂ
ಲಾ ಆಫ್ ಅಟ್ರಾಕ್ಷನ್ ಹೇಳುತ್ತೆ. ನೀನೇನು ಕಲ್ಪಿಸ್ಕೊಳ್ತೀಯ, ಏನು ಭಾವಿಸ್ತೀಯ, ಇದು ಕಲ್ಪವೃಕ್ಷ, ಇದು ಕಾಮಧೇನು. ಹಿಂದೆ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳಿದ್ರು. ನಾವೇನು ಮಾಡೋ ಅದೊಂದು ಮರ ಕಲ್ಪವೃಕ್ಷ, ಕಾಮಧೇನು ಅಂದರೆ ಹಸು ಅಂತ.
ಹ್ಞೂ ಕಾಮಧೇನು ಅಂದ್ರೆ ಒಂದು ಹಸು. ಓಕೆ ಓಕೆ.
ಆ ಥರ ಯಾವತ್ತೂ ಸಾಧ್ಯ ಇಲ್ಲ. ಇದು ಅಕ್ಷಯ ಪಾತ್ರೆ, ಇದು ಹೃದಯ. ನೀನು ಸ್ಪಷ್ಟವಾಗಿ ಕಲ್ಪಿಸ್ಕೊಂಡ್ರೆ, ಸಂಮೋಹನ ಶಾಸ್ತ್ರದಲ್ಲಿ ಬರೆದಿದ್ದು, ಸ್ಪಷ್ಟವಾದ ಕಲ್ಪನೆ, ಸ್ಪಷ್ಟವಾದ ಭಾವನೆ ಎಲ್ಲ ಸೃಷ್ಟಿಗಳ ಮೂಲ. ಹಿಪ್ನೋಸಿಸ್ಗೆ ಬೇಸಿಸೇ ಇದು. A clear imagination with intense feeling, you can achieve anything.
ಹ್ಞೂ ಹ್ಞೂ <laughs> ಓಕೆ.
ಇದು ರಿಚರ್ಡ್ ಹ್ಯಾಡ್ಲಿ ಹೇಳಿದಂಥ ಮಾತು ಒಂದು TV ಸಂದರ್ಶನಕ್ಕೆ.
ಓಕೆ, ರಿಚರ್ಡ್ ಹ್ಯಾಡ್ಲಿ ಅಂದರೆ cricketer, highest wicket taker.
Highest wicket taker New Zealand ಅವನು.
Yes yes. ಹ್ಞೂ
ಅವನು ಕೇಳ್ದಂತೆ ಯಾರೋ TV ಸಂದರ್ಶನದಲ್ಲಿ, ನೀನು ಪ್ರತಿ ಇನ್ನಿಂಗ್ಸ್ಗೂ 5-5 10-10 ಟಿಕೆಟ್ ತೊಗೊಳ್ತೀಯಲ್ಲ ಮಾರ, ಇದು ವಿಕೆಟು, ಏನು ನಿನ್ನ ಸೀಕ್ರೆಟು ಅಂತಂದರೆ, ನನ್ನ ಸೀಕ್ರೆಟು ಡ್ರೆಸ್ಸಿಂಗ್ ರೂಮ್ ಅಂತ ಹೇಳ್ದಂತೆ. ಡ್ರೆಸ್ಸಿಂಗ್ ರೂಮಾ? ಹೌದು, ನಾನು ಆಟದ ಮೈದಾನಕ್ಕೆ ಹೋಗೋಕ್ಕಿಂತ ಮುಂಚೆ ಡ್ರೆಸ್ಸಿಂಗ್ ರೂಮಲ್ಲಿ ಕುತ್ಕೊಂಡು ಒಂದು ಕಣ್ಮುಚ್ಕೊಂಡು ಒಂದು ಧ್ಯಾನಾವಸ್ಥೆಗೆ ಹೋಗ್ತೀನಿ. ಹೋಗ್ಬಿಟ್ಟು ನಾನು ಕಲ್ಪಿಸ್ಕೊಳ್ತೀನಿ. ಪ್ರತಿ ಸಾರಿ ನಾನು ಬೌಲ್ ಮಾಡ್ತಿದ್ದಾಗ ಆ ಅವಧಿಯಲ್ಲಿ ಬೇಲ್ಸು ಗಾಳಿಯಲ್ಲಿ ಹಾರ್ಕೊಂಡು ಹೋಗೋದು ನಾನು ನೋಡ್ತೀನಿ,
ಹ್ಞೂ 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 ಹ್ಞೂ
ಅದು ನಾನು ನೋಡ್ತೀನಿ. ನಾನು ಆಟದ ಮೈದಾನಕ್ಕೆ ಹೋದಾಗ same thing will happen. ಹಾಗಾದ್ರೆ ಸೃಷ್ಟಿ ಎಷ್ಟು ಸಾರಿ ಆಯಿತು?
ಎರಡು ಸಲ.
ಮನಸ್ಸಿನ ಕಣ್ಣಲ್ಲಿ, ಮನಸ್ಸಿನಲ್ಲಿ ಬಾಹ್ಯ ಪ್ರಪಂಚ.
ಹ್ಞೂ ಹ್ಞೂ ಎಸ್. ಇದೇ ಮಾತನ್ನು ವಿರಾಟ್ ಕೊಹ್ಲಿ ಕೂಡ ಹೇಳಿದ್ದಾರೆ. ಬೌಲರ್ ಇದ್ದ ಅವನನ್ನು ಹೊಡಿಲೇಬೇಕು ನಾನು ಅಂತ ನಾನು ಇಮ್ಯಾಜಿನೇಷನ್ ಮಾಡಿಕೊಂಡೆ. ಪ್ರತಿದಿನ ನಾನು ಇಮ್ಯಾಜಿನೇಷನ್ ಮಾಡ್ತಿದ್ದೆ, ಜಿಮ್ಮಲ್ಲಿ ಇಮ್ಯಾಜಿನೇಷನ್ ಮಾಡ್ತಿದ್ದೆ. ಯಾವಾಗ ನಾನು ಫೀಲ್ಡ್ಗೆ ಇಳಿದ್ನು ಅವನಿಗೆ ಹೊಡೆದೆ ನಾನು ಅಂತ.
ಅಲ್ಲ, ಬೆಳಗ್ಗೆ ಎದ್ದು ನಾನು ಹುಟ್ಟಿದ್ದು ವೇಸ್ಟು, ನಾನು ಯಾವಾರ ಚೆನ್ನಾಗಿಲ್ಲ, ನನ್ನ ಜೀವನ ಪೂರ್ತಿ ದರಿದ್ರನೇ, ಎಲ್ಲರೂ ನಂಗೆ ಮೋಸ ಮಾಡೋರು ಸಿಗ್ತಾರೆ, ಯಾರೂ ನಂಗೆ ಸಹಾಯ ಮಾಡೋದಿಲ್ಲ, ಎಲ್ಲಿಂದಲೂ ಸಹಾಯ ಬರೋದಿಲ್ಲ, ಕೈಯಲ್ಲಿ ಚಿಕ್ಕಾಸು ಉಳಿಯೋಲ್ಲ, ಜೋಬಲ್ ಕಾಸೇ ನಿಲ್ಲಲ್ಲ, ಹಿಂಗೆ ಅವನಿಗೆ ಅವನು ಹೇಳಿಕೊಂಡು ಅವನೇ ಕಲ್ಪಿಸ್ಕೊಂಡ್ರೆ ಅವನು ಅದನ್ನೇ ಭಾವಿಸ್ತಾನೆ. ನಾನು ಶ್ರೀಮಂತ, ಜಗತ್ತಿಗೆ ಕೊಡುವಷ್ಟು ದುಡ್ಡಿದೆ, ಫಸ್ಟ್ ಅಂದ್ಕೋ, ಇನ್ನೂ ಶ್ರೀಮಂತ ಆಗೋದಿಲ್ಲ, ಅಂದ್ಕೋ ಆಗುವೆ, ಆಗುವುದಾದರೆ ನೀ ದೇವನೇ ಆಗುವೆ. ಈ ಸಮ್ಮೋಹಿನಿಯ ಮೂಲ ಸೂತ್ರನೇ ಇದು.
ಅದು ಕಾಯಿಲೆಗೂ ಅಪ್ಲೈ ಆಗುತ್ತೆ, ಎಜುಕೇಷನ್ಗೆ ಅಪ್ಲೈ ಆಗುತ್ತೆ, ಸ್ಪೋರ್ಟ್ಸ್ಗೆ ಅಪ್ಲೈ ಆಗುತ್ತೆ. ಅಮೆರಿಕಾದಲ್ಲಿ ಸ್ಪೋರ್ಟ್ಸ್ ಸೈಕಾಲಜಿ ಇದನ್ನು ಬಳಸ್ತಾರೆ. ನಾನು ಹೋಗಿದ್ದೆ, ಒಟ್ಟು 5 ಟ್ರಿಪ್ಪಲ್ಲಿ ಒಂದು ವರ್ಷ ಅಲ್ಲಿದ್ದೆ. ಸಂಮೋಹನ ಶಾಸ್ತ್ರದ ಮೇಲೆ ಅಲ್ಲಿ ನಡೆದಷ್ಟು ರಿಸರ್ಚ್ ಯಾವ ದೇಶಗಳಲ್ಲಿ ಆಗಿಲ್ಲ. ಸ್ಪೋರ್ಟ್ಸ್ ಸೈಕಾಲಜಿಯಲ್ಲಿ ಇದೆ ಇದು.
ಸೊ ಈಗ ನಾವು ಸಮ್ಮೋಹಿನಿ ಶಾಸ್ತ್ರದ ಬಗ್ಗೆ, ಹಿಪ್ನೋಥೆರಪಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಿಮ್ಮ ರಾಮಚಂದ್ರ ಗುರುಜಿಯವರು ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಂದು ಮಾಡ್ತಿರುವಂಥ ವರ್ಕ್ಶಾಪ್ನಲ್ಲಿ ಇದೆಲ್ಲವೂ ಇದು ಕೂಡ ಇರುತ್ತೆ, ಹಿಪ್ನೋಥೆರಪಿ ಕೂಡ ಇರುತ್ತೆ.
ನಾನು ಹಿಪ್ನೋಥೆರಪಿ ಅಧಿಕೃತವಾಗಿ ಕಲ್ತಿದ್ದೆ ಅಮೆರಿಕದಲ್ಲಿ.
ಓಕೆ ಓಕೆ
ಅದಕ್ಕೆ ಮುಂಚೆನೂ ಕಲ್ತಿದ್ದೆ. 18ನೇ ವಯಸ್ಸಿಗೆ ನಾನು ಕಲ್ತವನು, ಸೀನಿಯರ್ ಮೋಸ್ಟ್ ಇಂಡಿಯಾದಲ್ಲಿ. ನನಗೆ 44 ವರ್ಷದ ಅನುಭವ ಇದೆ ಈ ಕ್ಷೇತ್ರದಲ್ಲಿ. 18 ವರ್ಷಕ್ಕೆ ಕಲ್ತವನು, ಈಗ 63 ನನಗೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಓಕೆ, ಆವಾಗಲೇ ನಾನು ಸ್ಟೇಜ್ ಶೋಸ್ ಕೊಡ್ತಿದ್ದೆ, ಸ್ಕೂಲ್ ಕಾಲೇಜುಗಳ ಪ್ರೋಗ್ರಾಮ್ ಕೊಡ್ತಿದ್ದೆ ಹಿಪ್ನೋಸಿಸ್ ಮೇಲೆ. ಆದರೂ ಕೂಡ ನಾವು ಪೂರ್ವ ದೇಶಗಳವರು, ನಮಗೆ ಸೈನ್ಸು ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ ಇದಕ್ಕೆ. ಅಮೆರಿಕದಲ್ಲಿ ಏನು ನಡೆದಿದೆ ಇದರ ಬಗ್ಗೆ ರಿಸರ್ಚ್ ಅಂತ ಅಲ್ಲಿಗೆ ಹೋದೆ. ಅಲ್ಲಿ ನ್ಯೂಯಾರ್ಕಲ್ಲಿ ಒಮೆಗಾ ಒಂದು ರೆಸಾರ್ಟಲ್ಲಿ ಡಾಕ್ಟರ್ ಬ್ರಯಾನ್ ವೀಸ್ ಅಂತ ಪ್ರಖ್ಯಾತ ಒಬ್ಬ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿಸ್ಟು, ಅವರು ಮನೋವೈದ್ಯರು, ಅದು ಫ್ಲಾರಿಡಾ ಯೂನಿವರ್ಸಿಟಿಯಲ್ಲಿ ಮನೋಶಾಸ್ತ್ರದ ಮುಖ್ಯಸ್ಥರು ಅವರು.
ಓಕೆ ಹ್ಞೂ
ನೋಡಿ, ಮನೋಶಾಸ್ತ್ರದ ಮುಖ್ಯಸ್ಥರು ನಾವೇ ಕ್ಲಾಸ್ ತೊಗೊಂಡಿದ್ದು. ಅವರು ಮೆನಿ ಲೈವ್ಸ್ ಮೆನಿ ಮಾಸ್ಟರ್ಸ್ ಅಂತ ಪುಸ್ತಕ ಬರೆದಿದ್ದಾರೆ, ತುಂಬ ಫೇಮಸ್ ಅದು. ಅಲ್ಲಿ ನಾನು ಅವರಿಂದ ಸರ್ಟಿಫಿಕೇಷನ್ ಕೋರ್ಸ್ ಮಾಡಿದ್ದು. ನನಗೆ ಗೊತ್ತಿದ್ದರೂ ಕೂಡ ಇನ್ನೇನಿದೆಯೋ ಇದರಲ್ಲಿ, ಇನ್ನೆಷ್ಟು ಏನು ವೈಜ್ಞಾನಿಕ ಆವಿಷ್ಕಾರಗಳಾಗಿದೆಯೋ ಅಂತ ತಿಳ್ಕೊಳ್ಳೋ ಕುತೂಹಲ ಇತ್ತು ರಿಗ್ರೆಷನ್ ಮೇಲೆ.
ಕರೆಕ್ಟ್.
ಸೊ ಹಾಗಾಗಿ ನನಗೆ ಇವತ್ತು ಅಧಿಕೃತವಾಗಿ ಇದ್ರ ಬಗ್ಗೆ ಹೇಳುವ ಒಂದು ಅಥಾರಿಟೇಟಿವ್ನೆಸ್ ಅಂತ ಹೇಳ್ತೀವಲ್ಲ, ಅದಿದೆ.
ಯಾರಿಗೆಲ್ಲ ಯೂಸ್ ಆಗುತ್ತೆ ಇದು? ಈಗ ಅಂದರೆ ಒಂದು ನಮ್ಮ ಪರ್ಸ್ನಲ್ ಸಮಸ್ಯೆಗಳನ್ನ ಮಾಡೋದು, ಅಂದರೆ ಬಗೆಹರಿಸ್ಕೊಳ್ಳೋದು, ಜೊತೆಗೆ ಬಹುಶಃ ಬೇರೆಯವ್ರ ಸಮಸ್ಯೆಗಳನ್ನ ಬಗೆಹರಿಸುವಂಥ ವ್ಯಕ್ತಿಗಳು ಕೂಡ ಇರ್ತಾರಲ್ವ ನಮ್ಮಲ್ಲಿ. ಯೋಗ ಮಾಡುವಂಥವ್ರು, ಜ್ಯೋತಿಷ್ಯ ಮಾಡುವಂಥವ್ರು, ರೇಖಿ ಮಾಡುವಂಥವ್ರು, ಕಲಿಸುವಂಥವ್ರು, ಪ್ರಾಣಿಕ್ ಹೀಲರ್ಸು, ಇವ್ರಿಗೂ ಕೂಡ ಈ ಒಂದು ವಿದ್ಯೆ ಬಹಳಷ್ಟು ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ.
ಪ್ರಾಣಿಕ್ ಹೀಲರ್ಸ್ ಇರ್ಬೋದು. ಈ ಕೆಲವರು ಬಹುವಿದ್ಯಾ ಕೋವಿದರು ಅಂತ ಇರ್ತಾರೆ. ಅವ್ರಿಗೆ ರೇಖಿ ಗೊತ್ತಿದೆ, ಪ್ರಾಣಿಕ್ ಹೀಲಿಂಗ್ ಗೊತ್ತಿದೆ, ಆಯುರ್ವೇದ ಗೊತ್ತಿದೆ, ಮಲ್ಟಿ ಟ್ಯಾಲೆಂಟೆಡ್. ಅದ್ರ ಜೊತೆಗೆ ಇದೊಂದು ಕ್ರೌನ್ ಆಗುತ್ತೆ ಅವ್ರಿಗೆ, ಇದೊಂದು ನವಿಲ್ಗರ ಆಗುತ್ತೆ ಅವರಿಗೆ. ಈ ಸೈನ್ಸನ್ನು ಆ್ಯಡ್ ಮಾಡಿದ್ರೆ ಅವ್ರಿಗೆ ಇನ್ನೊಂದು ಹಿರಿಮೆ ಗರಿಮೆ ಬರ್ತದೆ ಮತ್ತು ಕೆಲವಿಂದ ಆಗದ ಸಮಸ್ಯೆಗಳನ್ನು ಇದರಿಂದ ಕೂಡ ಅವರು ಪರಿಹರಿಸ್ಬೋದು. ಉದಾಹರಣೆಗೆ, ಯಾವುದೇ ಇದು ಬಿಟ್ಟರೆ, ನಾನು ಕಲ್ತಿರೋ ವಿಜ್ಞಾನ ಬಿಟ್ಟರೆ ಬೇರೆ ಯಾವುದೇ ವಿದ್ಯೆಗಳು ಅಂತ ಬರ್ತವಲ್ಲ, ಅದರಲ್ಲಿ ಸರ್ಜರಿ ಮಾಡೋಕ್ಕಾಗಲ್ಲ.
ಓಕೆ ಹ್ಞೂ
ಇದರಿಂದ ಸರ್ಜರಿ ಮಾಡ್ಬೋದು. ಅಮೆರಿಕ ದೇಶದಲ್ಲಿ, ಸ್ಪೈನಲ್ಲಿ, ಬ್ರಿಟನ್ನಲ್ಲಿ, ಜರ್ಮನಿಯಲ್ಲಿ ಹಿಪ್ನೋ ಸರ್ಜರೀಸ್ ತುಂಬ ಫೇಮಸ್.
ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಸರ್ಜರಿ ಮಾಡಬೇಕಾದ್ರೆ ಅನಸ್ಥೀಷಿಯಾ ಕೊಡಬೇಕು, ಇಲ್ಲಾಂದ್ರೆ ಏನಾಗುತ್ತೆ?
ಹೌದು,
ಪೇಯ್ನ್ ಆಗುತ್ತೆ, ಹೌದಲ್ಲ?
ಪೇನ್ ಆಗುತ್ತೆ, ನೋವಾಗುತ್ತೆ. ಹೌದು.
ಹಾಂ. ಆದರೆ ಅನಸ್ಥೀಷಿಯನೇ ಇಲ್ಲದೆ 25 ವರ್ಷದಿಂದ ಜಾನ್ ಎಸ್ ಕೊಡೇರೋ ಅಂತ ಸ್ಪೈನ್ನವನು 25 ವರ್ಷದಿಂದ ಸತತವಾಗಿ ಅವನು ಸರ್ಜರೀಸ್ ಮಾಡಿದ್ದಾನೆ. ಅವನು ಬರುವ ಎಲ್ಲ ಪೇಷಂಟ್ಸ್ಗೂ ಅವನು ಇದರಲ್ಲೇ ಮಾಡ್ತಾನೆ. ಅಂದರೆ hypnosis is very powerful tool ಅಂತ ಆಯಿತು. ಮಂತ್ರ ಹಾಕ್ಬಿಟ್ಟು ನಾವು ಮಾಡೋಕ್ಕಾಗಲ್ಲ, ಅಥವಾ ರೇಖಿ ಮಾಡಿಬಿಟ್ಟು ಇನ್ಯಾವುದೋ ಮಾಡಿಬಿಟ್ಟು ಕಲ್ತಿರೋ ವಿದ್ಯೆಯಿಂದ ಸರ್ಜರಿ ಮಾಡೋಕ್ಕಾಗಲ್ಲ. ಕೆಲವು ಕಾಯಿಲೆಗಳನ್ನು ವಾಸಿ ಮಾಡೋದು ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಇದರಷ್ಟು ಪವರ್ಫುಲ್ಲು ಬೇರೆ ಇದಕ್ಕೆ ಬರೋದಿಲ್ಲ.
ಸೊ ಅಂದರೆ ಸರ್ಜರಿ ಮಾಡೋಕ್ಕಿಂತ ಮುಂಚೆ ಆತನ ಪೇಷಂಟ್ಸ್ಗೆ ಹಿಪ್ನೋಥೆರಪಿ ಮಾಡಿ ಆತ ನೋವಾಗಲ್ದಂಗೆ ಅವ್ರ ಮೈಂಡನ್ನು ಪ್ರೋಗ್ರಾಮ್ ಮಾಡ್ತಾರೆ ಅಂತ.
ಪ್ರೋಗ್ರಾಮ್ ಪ್ರಿಪೇರ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರಿಪರೇಷನ್ is everything. ನಾನೇನು ಹೇಳ್ತಾ ಇದ್ದೀನೋ ಇದನ್ನು ಅಧಿಕೃತವಾಗಿ ಹೇಳ್ತೇನೆ. ಯಾರು ಬೇಕಾದರೂ ನೀವು ಗೂಗಲ್ ಮಾಡಿ ಅಥವಾ ವೀಡಿಯೋ ನೋಡಿ ಪರೀಕ್ಷೆ ಮಾಡ್ಬೋದು. ಮತ್ತು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಕೂಡ ಇದರ ಡಿವಿಷನ್ಸ್ ಇದೆ, ಸ್ಟಡಿ ಡಿವಿಷನ್ಸ್. ಹಿಪ್ನೋಥೆರಪಿ ಅಂತಕ್ಕಂಥದ್ದು ಕಾಲೇಜುಗಳಲ್ಲಿ ಒಂದು ಸ್ಟಡಿ ಡಿವಿಷನ್ಸೇ ಇದೆ.
ಸೊ ಈಗ ಇದೆಲ್ಲವನ್ನು ಕಂಬೈನ್ ಮಾಡಿಕೊಂಡು ನೀವು ಕಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ವರ್ಕ್ಶಾಪ್ ಮೂಲಕ.
ನಾನು ವರ್ಷಕ್ಕೆ ಒಂದೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಯಾರು ಆಸಕ್ತಿ ಇದ್ದಾರೆ, ವೈದ್ಯರು ಬರ್ತಾರೆ ಅಥವಾ ಹೀಲರ್ಸು ಬರ್ತಾರೆ ನನ್ನ ಕ್ಲಾಸ್ಗೆ, ಹೌಸ್ ವೈಫ್ಸು ಬರ್ತಾರೆ ಮತ್ತು ಪ್ರೊಫೆಷನಲ್ಸು ಬರ್ತಾರೆ, ಆಸಕ್ತಿ ಇರೋರು. ಅದು ಹೇಗೆ ಆಗುತ್ತೆ ಅಂದರೆ ಅವ್ರು ಕಲ್ತ್ಕೊಂಡು ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ, ಅವ್ರ ಬದುಕನ್ನು ಹಸನು ಮಾಡ್ಕೊಳ್ತಾರೆ, ಅದನ್ನು ಹಾಬಿಯಾಗಿ ತೊಗೊಳ್ಳೋರು ಇದ್ದಾರೆ. ಕೆಲವರು ಆ ವೃತ್ತಿಯನ್ನು ಬಿಟ್ಬಿಟ್ಟು ಇದೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನೇ ಪ್ರಾಕ್ಟೀಸ್ ಮಾಡೋರು ನನ್ನ ಶಿಷ್ಯರು ಭಾಳಷ್ಟು ಜನ ಇದ್ದಾರೆ. ಸೊ ನಾನು ಮಾಡಿದಷ್ಟು ಈ ವಿಷಯದಲ್ಲಿ ಕ್ಲಾಸುಗಳು ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಇದೆ. The amount of classes I have done in this field, nobody have done in India.
Oh, okay, that's nice. So ಅದೇ ಥರದ ಇನ್ನೊಂದು ಅವಕಾಶ ಸೆಪ್ಟೆಂಬರ್ ತಿಂಗಳಲ್ಲಿದೆ, ನಾನು ಮುಂಚೆ ಕೂಡ ಹೇಳಿದೆ. ಆಸಕ್ತರು ಅವ್ರನ್ನ ಸಂಪರ್ಕಿಸಿ ಅವ್ರ ತಂಡವನ್ನು ಅಂತ ಹೇಳ್ತಾ, ಹಿಪ್ನೋಥೆರಪಿ ಬಗ್ಗೆ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ನ ಪ್ರೋಗ್ರಾಮಿಂಗ್ ಬಗ್ಗೆ, ರೀಪ್ರೋಗ್ರಾಮಿಂಗ್ ಬಗ್ಗೆ ಅದ್ಭುತವಾದ ಮಾಹಿತಿಯನ್ನು ಕೊಟ್ಟಂಥ ಮತ್ತು ಒಂದು ಆಶಾವಾದವನ್ನು ಹುಟ್ಟುಹಾಕುವಂಥ ಮಾತುಗಳು ನನಗೆ ನೀವು ಹೇಳ್ತಾ ಇರಬೇಕಾದ್ರೆ ಓ ಸಾಧ್ಯ ಇದು ಅನ್ನೋದೊಂದು ಅನಿಸುತ್ತೆ. ಸೊ ಅದನ್ನು ತಮ್ಮ ಮಾತುಗಳ ಮೂಲಕ ಹೇಳಿದಂಥ ಡಾಕ್ಟರ್ ರಾಮಚಂದ್ರ ಗುರುಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Sir, thank you very much. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ ಹಿಪ್ನೋಥೆರಪಿ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ನ ಪ್ರೋಗ್ರಾಮಿಂಗ್ ಅಥವಾ ರೀಪ್ರೋಗ್ರಾಮಿಂಗ್ ಬಗ್ಗೆ. ಅವರ ಒಂದು ಕ್ಲಾಸ್ ಅಥವಾ ಅವರ ಒಂದು ವರ್ಕ್ಶಾಪ್ ಸೆಪ್ಟೆಂಬರ್ ತಿಂಗಳಲ್ಲಿ ನಡೀತಾ ಇದೆ. ಅದರ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆಸಕ್ತರು ಅದನ್ನು ಗಮನಿಸಿ ಅಂತ ಹೇಳ್ತಾ, ಈ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೊಂದು ದಿನ ಡಾಕ್ಟರ್ ರಾಮಚಂದ್ರ ಗುರುಜಿಯವರು ನಮ್ಮ ಸ್ಟುಡಿಯೋಗೆ ಬಂದಾಗ ಆ ಪ್ರಶ್ನೆಗಳನ್ನ ಕೂಡ ನಾವು ಕೇಳ್ಬೋದು. ಇಷ್ಟು ಹೇಳ್ತಾ ಇವತ್ತು ನಮ್ಮ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.